ದೇವನಹಳ್ಳಿ ತಾಲೂಕಿನ ಬೀರಸಂದ್ರದ ಜಿಲ್ಲಾಡಳಿತ ಭವನದಲ್ಲಿ ದಿಶಾ ಸಮಿತಿ ಸಭೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೀರಸಂದ್ರದ ಜಿಲ್ಲಾಡಳಿತ ಭವನದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ದಿಶಾ ಸಮಿತಿ ಸಭೆಯನ್ನು ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನುರಾಧ ಸೇರಿದಂತೆ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ವರ್ಗ ಹಾಜರಿದ್ದರು. ಸೋಮವಾರವಾದ ಇಂದು ಬೆಳಗ್ಗೆ 11 ಗಂಟೆಗೆ ನಡೆದ ಸಭೆಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಭಾಗವಹಿಸಿ ಜಿಲ್ಲೆಯಲ್ಲಿ ಆಗಬೇಕಾದಂತಹ ತ್ವರಿತ ಕಾಮಗಾರಿಗಳ ಅನುಷ್ಠಾನ ಹಾಗೂ ಇರುವ ತೊಡಕುಗಳನ್ನು ನಿವಾರಿಸಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡುವ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಹಾಗೂ ಅಧಿಕಾರಿಗಳಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಅಭಿವೃದ್ಧಿ ಕಾರ್ಯಕ್ರಮಗಳ ತ್ವರಿತ ಅನುಷ್ಠಾನಕ್ಕೆ ಸೂಚನೆಯನ್ನ ನೀಡಿದರು.
ಎಷ್ಟಾಗಿದೆ ಇಲ್ಲಿ?
ಲಾಸ್ಟ್ ಇಯರ್, ಲಾಸ್ಟ್ ಏಪ್ರಿಲ್ ಬಾಲ್ಯ ವಿವಾಹ ಪ್ರಕರಣಗಳು ಬಂದಿರುತ್ತೆ ಸರ್. ಅದರಲ್ಲಿ ನಾವು 28, 22 ಸರ್ ಇಲ್ಲಿವರೆಗೂ.
ಪೊಲೀಸ್ ಇಲಾಖೆಯಿಂದ ಯಾರು ಬಂದಿಲ್ವಾ?
ಸರ್.
SP ಇಲಾಖೆ. ಕೇಳಿ, ಯಾರಾದ್ರೂ ಬರ್ಬೇಕಲ್ಲ. ASP ಇರ್ಬೇಕು ಇಲ್ಲಿ. ASP ಆದ್ರೂ ಬರ್ಬೇಕು. ಇಲ್ಲ DYS. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಮಿತಿ ಅಂತ ಹೇಳಿ ಪ್ಲೀಸ್. ಯಾಕಂದ್ರೆ ನೋಡಿ, ಇದು ಏನ್ ಕ್ರಮ.
ಸರ್, ನಮಸ್ತೆ ಸರ್. ಸರ್, ನಮ್ಮಲ್ಲಿ ಕಳೆದ ವರ್ಷ ಸರ್ 57 ಪ್ರಕರಣಗಳು ದಾಖಲಾಗಿದೆ ಸರ್. ಈ ವರ್ಷ 14 ಪ್ರಕರಣಗಳು ದಾಖಲಾಗಿದೆ ಸರ್. ಸರ್, ನಮಗೆ 2023-24ನೇ ಸಾಲಲ್ಲಿ ಸರ್ 57 ಪೋಕ್ಸೋ ಪ್ರಕರಣಗಳು ದಾಖಲಾಗಿದೆ. ಆ ಕಾರಣದಿಂದ ಅದು ಪ್ರಕರಣಗಳು ಜಾಸ್ತಿ ಆಗ್ತಿದೆ.
ಓಕೆ, ಅಪೌಷ್ಟಿಕ ಮಕ್ಕಳ ಸಂಖ್ಯೆ ಎಷ್ಟು?
ಸರ್, ಸ್ಯಾಮ್ 448 ಇದೆ ಸರ್, ಬಟ್ ಮ್ಯಾಮ್ ಸ್ಯಾಮ್, ಸಾರಿ ಸರ್, ಮ್ಯಾಮ್ 448 ಇದೆ ಹೋಗ್ತಾರೆ ಸರ್.
ಸ್ಯಾಮ್ ಎಷ್ಟಿದೆ?
ಮತ್ತೆ ಆರೋಗ್ಯ ಸಮಸ್ಯೆ ಇರುವಂತವ್ರು ಇರ್ತಾರೆ, ಮತ್ತೆ ಹೆರಿಡಿಟಿ ಇರುವಂತವ್ರು ಇದ್ದಾರೆ ಸರ್. ಮತ್ತೆ ಇಲಾಖೆಯಿಂದ ಅವ್ರಿಗೆ ನಾವು ಒಂದೂವರೆ ಪಟ್ಟು ಆಹಾರ ಕೊಡ್ತಾ ಇದೀವಿ. ಜೊತೆಗೆ ಆರೋಗ್ಯ ಸಮಸ್ಯೆ ಅಂದ್ರೆ ಈಗ ಕೆಲವು ಮಕ್ಕಳು ಮೆಂಟಲಿ ಡಿಸೇಬಲ್ ಇರ್ತಾರೆ ಸರ್, ಆ ಮಕ್ಕಳು ಇರ್ತಾರೆ. ಸೊ ಅಂತವ್ರಿಗೆ ಸ್ವಲ್ಪ.
ಓಕೆ, ಮಾತೃವಂದನಾ ಪ್ರಧಾನ ಮಂತ್ರಿ.
ಡಾಟಾ ತಗೊಂಡು ನಮ್ಮ ಪ್ರಧಾನ ಕಚೇರಿಯಿಂದಲೇ ನಿಗದಿಪಡಿಸ್ತಾರೆ ಸರ್. ಈ ವರ್ಷ ಸರ್ ನಮಗೆ 4908 ನಿಗದಿ ಆಗಿದೆ ಸರ್. ಬಟ್ ಈಗ ಏಪ್ರಿಲ್ ಅಲ್ಲಿ ನಾವು ಏಪ್ರಿಲ್ ಇಂದ ಆಗಸ್ಟ್ ವರೆಗೂ 2000
ಅಮೌಂಟ್ ಡಿಸ್ಬರ್ಸ್ ಆಗಿದೆ ಅಂತ ನಾನು ಕೇಳೋದು.
ಸರ್, DBT ಆಗೋದ್ರಿಂದ ನಮಗೆ
Health and family welfare.
Site availability ಅಂತೇಳಿ ನಮಗೆ 76 ಸೈಟ್ ಅವೈಲಬಿಲಿಟಿ ಇದೆ ಸರ್. ಇನ್ನು ಈ ಬಿಲ್ಡಿಂಗ್ ಬೇಕಾಗಿರೋದು.
ಎಲ್ಲೆಲ್ಲಿ ಸೈಟ್ಸ್ ಬೇಕು ಅದನ್ನ ನಿಮ್ಮ ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಕೊಟ್ಬಿಡಿ ಅವ್ರಿಗೆ.
ಸರ್.
ಕೊಟ್ಟ ಕೂಡಲೇ ಪ್ರಪೋಸಲ್ ಕೊಡಿ ನೋಡೋಣ.
ಕೊಡ್ತೀನಿ ಸರ್.
ನಮ್ಮಲ್ಲಿ ರೂರಲಲ್ಲಿ ಸ್ವಲ್ಪ ಅಷ್ಟು ಪ್ರಾಬ್ಲಮ್ ಸರ್. ಅರ್ಬನಲ್ಲಿ ಎಷ್ಟು ಇರ್ಬೇಕಾಗುತ್ತೆ?
ಮೇಡಮ್, ಅರ್ಬನಲ್ಲಿ ನಮಗೆ 32 ಅರ್ಬನಲ್ಲಿ ಬರೀ ಮೂರು ಅವೈಲಬಿಲಿಟಿ ಇದೆ ಅಷ್ಟೇ ಸರ್ ಅರ್ಬನಲ್ಲಿ.
ಟೋಟಲ್ ಇರೋದೆಷ್ಟು?
ಇಲ್ಲಿ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹಗಳು ಎಷ್ಟಾಗಿದೆ?
ಸರ್, ಬಾಲ್ಯ ವಿವಾಹಗಳು ನಮಗೆ ಸರ್ ಇದುವರೆಗೂ.